ಚರ್ಮವು ಕತ್ತರಿಸುವುದು, ಹರಿಯುವುದು, ತರಚುವುದು ಅಥವಾ ಸೀಳುವುದು ಈ ರೀತಿಯ ಗಾಯಗಳಾಗುವುದು ಸಾಮಾನ್ಯ. ಪ್ರಥಮ ಚಿಕಿತ್ಸೆಯಲ್ಲಿ ಇಂದಿನ ವಿಷಯ ಬ್ಯಾಂಡೇಜ್ ಮಾಡುವ ವಿಧಾನಗಳು. First aid techniques for bandaging. ಪ್ರಥಮ ಚಿಕಿತ್ಸೆ ನೀಡುವ ಮೊದಲು ನೀವು ನಿಮ್ಮ ಕೈಗಳನ್ನು ತೊಳೆದುಕೊಳ್ಳಿ. ತೆರೆದ ಗಾಯ ಇರುವ ಸಂದರ್ಭದಲ್ಲಿ ಪ್ರಥಮ ಚಿಕಿತ್ಸೆಯ ಗುರಿ ರಕ್ತಸ್ರಾವವಾಗುತ್ತಿದ್ದಲ್ಲಿ ಅದನ್ನು ನಿಲ್ಲಿಸುವುದು. ಸೋಂಕನ್ನು ತಡೆಗಟ್ಟಲು ಗಾಯವನ್ನು ಸ್ವಚ್ಛಗೊಳಿಸುವುದು, ನಂತರ ಬ್ಯಾಂಡೇಜ್ ಹಾಕುವ ಮೂಲಕ ಗಾಯವನ್ನು ಸೋಂಕಿನಿಂದ ರಕ್ಷಿಸಿ. ಎಲ್ಲಕ್ಕಿಂತ ಮೊದಲು ಪರಿಶೀಲಿಸಿ. ಚೆಕ್. ಗಾಯ ಎಲ್ಲಿ ಇದೆ ಮತ್ತು ಎಷ್ಟು ಗಂಭೀರವಾಗಿದೆ. ರಕ್ತಸ್ರಾವವನ್ನು ನಿಲ್ಲಿಸಲು ಶುಭ್ರವಾದ ಬಟ್ಟೆ ಅಥವಾ ಗಾಜ್ ಬಳಸಿ ಒತ್ತಿರಿ. ನಲ್ಲಿಯ ನೀರಿನಿಂದ ಗಾಯವನ್ನು ಸ್ವಚ್ಛಗೊಳಿಸಿ. ಚಿಕ್ಕ ಗಾಯವಾಗಿದ್ದರೆ ಮತ್ತು ಹೆಚ್ಚು ರಕ್ತಸ್ರಾವವಾಗದಿದ್ದರೆ ಅದನ್ನು ಸ್ವಚ್ಛಗೊಳಿಸಿ ಮತ್ತು ಆಂಟಿಸೆಪ್ಟಿಕ್ ಹಚ್ಚಿ ನಂತರ ಬ್ಯಾಂಡೇಡ್ ಅನ್ನು ಹಾಕಿ. ಬ್ಯಾಂಡೇಡ್ನ ಅಂಟಿನ ಭಾಗವನ್ನು ಗಾಯದ ಮೇಲೆ ಅಂಟಿಸಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಚಿಕ್ಕ ಗಾಯಕ್ಕೆ ಬ್ಯಾಂಡೇಜ್ನ ಅಗತ್ಯವಿಲ್ಲ. ಆದರೆ ಕೆಲವೊಮ್ಮೆ ಗಾಯವು ಆಳವಾಗಿರಬಹುದು ಮತ್ತು ಅದರ ಮೇಲೆ ಸ್ವಚ್ಛವಾದ ಬ್ಯಾಂಡೇಜ್ ಕಟ್ಟುವುದು ಅಗತ್ಯವಾಗಿರುತ್ತದೆ. ನಿಮ್ಮ ಬಳಿ ಬ್ಯಾಂಡೇಜ್ ರೋಲ್ ಇಲ್ಲದಿದ್ದರೆ ನೀವು ಸ್ವಚ್ಛವಾದ ಹತ್ತಿ ಬಟ್ಟೆಯನ್ನು ಹರಿದು ಬ್ಯಾಂಡೇಜ್ ಮಾಡಬಹುದು. ವೃತ್ತಾಕಾರದ ಬ್ಯಾಂಡೇಜ್ ಅಂದರೆ ಸರ್ಕ್ಯುಲರ್ ಬ್ಯಾಂಡೇಜ್. ತೋಳುಗಳಿಗೆ ಮತ್ತು ಕಾಲುಗಳಿಗೆ ಈ ರೀತಿಯಾಗಿ ಬ್ಯಾಂಡೇಜ್ ಮಾಡಲಾಗುತ್ತದೆ. ಬ್ಯಾಂಡೇಜ್ ಅನ್ನು ವೃತ್ತಾಕಾರವಾಗಿ ಸುತ್ತಿಕೊಳ್ಳಿ, ಒಂದು ಪದರದ ಮೇಲೆ ಇನ್ನೊಂದು ಪದರ ಬರುವಂತೆ. ಬ್ಯಾಂಡೇಜ್ ತುಂಬಾ ಸಡಿಲವಾಗಿರಬಾರದು ಅಥವಾ ತುಂಬಾ ಬಿಗಿಯಾಗಿರಬಾರದು. ಎರಡು ಮೂರು ಪದರಗಳನ್ನು ಸುತ್ತಿದ ನಂತರ ಅದನ್ನು ಹೀಗೆ ಮಡಚಿ ಮತ್ತೆ ಸುತ್ತಿಕೊಳ್ಳಿ. ಇದರಿಂದ ಬ್ಯಾಂಡೇಜ್ ಜಾರುವುದಿಲ್ಲ. ತುದಿಯನ್ನು ಕತ್ತರಿಸಿ ಮತ್ತು ಟೇಪ್ ಅಥವಾ ಕ್ಲಿಪ್ ಹಾಕಿ ಸುರಕ್ಷಿತಗೊಳಿಸಿ. ಎರಡನೇ ವಿಧದ ಬ್ಯಾಂಡೇಜ್ ಸಿಲಿಂಡರ್ ಆಕಾರದ ಬ್ಯಾಂಡೇಜ್ ಅಂದರೆ ಸ್ಪೈರಲ್ ಬ್ಯಾಂಡೇಜ್. ಈ ರೀತಿಯ ಬ್ಯಾಂಡೇಜ್ ಅನ್ನು ಬೆರಳುಗಳು, ಮಣಿಕಟ್ಟುಗಳು, ತೊಡೆ ಅಥವಾ ಕಣಕಾಲಿನ ಹಿಂಭಾಗಕ್ಕೆ ಕಟ್ಟಲಾಗುತ್ತದೆ.
ಈ ರೀತಿ ಕಿರಿದಾದ ಭಾಗದಿಂದ ಬ್ಯಾಂಡೇಜ್ ಅನ್ನು ಸುತ್ತಲು ಪ್ರಾರಂಭಿಸಿ ಮತ್ತು ಕ್ರಮೇಣ ಅಗಲವನ್ನು ಹೆಚ್ಚಿಸಿ. ಪ್ರತಿ ಸುತ್ತು ಹಿಂದಿನ ಪದರದ ಮೂರನೇ ಒಂದು ಭಾಗವು ಅದರ ಕೆಳಗೆ ಬರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಬ್ಯಾಂಡೇಜ್ನ ಬಿಗಿತಕ್ಕೆ ಗಮನ ಕೊಡಿ. ತುಂಬಾ ಬಿಗಿಯಾಗಿಯೂ ಇರಬಾರದು ಅಥವಾ ತುಂಬಾ ಸಡಿಲವಾಗಿಯೂ ಇರಬಾರದು. ಕಟ್ಟಿದ ನಂತರ ಅದನ್ನು ಟೇಪ್ ಅಥವಾ ಕ್ಲಿಪ್ನಿಂದ ಸುರಕ್ಷಿತಗೊಳಿಸಿ. ಮೂರನೇ ವಿಧದ ಬ್ಯಾಂಡೇಜ್ ಫಿಗರ್ ಆಫ್ ಏಟ್, ಅಂದರೆ ಇಂಗ್ಲಿಷ್ ಸಂಖ್ಯೆ ಎಂಟರ ಆಕಾರ. ಈ ಬ್ಯಾಂಡೇಜ್ ಅನ್ನು ಕೀಲುಗಳ ಮೇಲೆ ಕಟ್ಟಲಾಗುತ್ತದೆ. ಕಾಲ್ಬೆರಳುಗಳನ್ನು ಈ ರೀತಿ ಬಿಟ್ಟು ಎರಡು ಮೂರು ಬಾರಿ ಕಾಲ್ಬೆರಳುಗಳ ಸುತ್ತಲೂ ಬ್ಯಾಂಡೇಜ್ ಅನ್ನು ಸುತ್ತಿಕೊಳ್ಳಿ. ನಂತರ ಬ್ಯಾಂಡೇಜ್ ಅನ್ನು ಕೀರ್ಣೀಯವಾಗಿ ಅಂದರೆ ಡಯಾಗೊನಲಿ ತಿರುಗಿಸುವ ಮೂಲಕ ಹಿಮ್ಮಡಿಯ ಮೇಲೆ ಸುತ್ತಿ. ನಂತರ ಮತ್ತೊಮ್ಮೆ ಅದನ್ನು ಪಾದದ ಸುತ್ತಲೂ ಕೆಳಗೆ ತಂದು ಇಂಗ್ಲಿಷ್ ಸಂಖ್ಯೆಯ ಎಂಟರ ಆಕಾರವನ್ನು ಮಾಡಿ. ನಂತರ ಅದನ್ನು ಮೇಲಕ್ಕೆ ತಂದು ಹಿಮ್ಮಡಿಯ ಸುತ್ತಲೂ ಸುತ್ತಿಕೊಳ್ಳಿ. ಅದನ್ನು ಕೀರ್ಣೀಯವಾಗಿ ಮೇಲಕ್ಕೆ ಮತ್ತು ಕೆಳಕ್ಕೆ ಸುತ್ತುವ ಮೂಲಕ ನೀವು ಈ ರೀತಿಯ ವಿನ್ಯಾಸವನ್ನು ನೋಡಬಹುದು. ಬ್ಯಾಂಡೇಜ್ ಅನ್ನು ಕಟ್ಟಿದ ನಂತರ ಅದರ ತುದಿಗಳನ್ನು ಸುರಕ್ಷಿತಗೊಳಿಸಿ. ಕಾಲಿಗೆ ಬ್ಯಾಂಡೇಜ್ ಸುತ್ತಿದ ನಂತರ ರಕ್ತ ಪರಿಚಲನೆಗೆ ಯಾವುದೇ ಅಡಚಣೆ ಇಲ್ಲ ಎಂದು ಪರಿಶೀಲಿಸುವುದು ಮುಖ್ಯ. ಹೆಬ್ಬೆರಳನ್ನು ಈ ರೀತಿ ಒತ್ತಿರಿ. ಬಿಟ್ಟ ನಂತರ ಬಣ್ಣ ಮರಳಿ ಬಂದರೆ ರಕ್ತ ಸಂಚಾರ ಸುಗಮವಾಗಿದೆ ಎಂದರ್ಥ. ಈ ಬ್ಯಾಂಡೇಜ್ ಅನ್ನು ಉಳುಕು ಹಿಡಿದ ಸಂದರ್ಭದಲ್ಲಿ ಕ್ರೇಪ್ ಬ್ಯಾಂಡೇಜ್ನೊಂದಿಗೆ ಕಟ್ಟಲಾಗುತ್ತದೆ. ಇದು ಊತದಿಂದ ಪರಿಹಾರವನ್ನು ನೀಡುತ್ತದೆ ಮತ್ತು ಅಂಗಕ್ಕೆ ಬೆಂಬಲವನ್ನು ಸಹ ನೀಡುತ್ತದೆ. ಬ್ಯಾಂಡೇಜ್ಗೆ ಸಂಬಂಧಿಸಿದ ಕೆಲವು ಮೂಲಭೂತ ಅಂಶಗಳು. ಬ್ಯಾಂಡೇಜ್ ಕಟ್ಟಿದ ನಂತರ ರಕ್ತ ಪರಿಚಲನೆಯನ್ನು ಪರಿಶೀಲಿಸಿ. ಚರ್ಮದ ಬಣ್ಣ ಕಡಿಮೆಯಾಗಿದ್ದರೆ ಬ್ಯಾಂಡೇಜ್ ಅನ್ನು ಸಡಿಲಗೊಳಿಸಿ. ಪೀಡಿತ ವ್ಯಕ್ತಿಗೆ ಮರಗಟ್ಟುವಿಕೆ, ಜುಮ್ಮೆನಿಸುವಿಕೆ ಅಥವಾ ಆ ಭಾಗದಲ್ಲಿ ತಣ್ಣಗಿನ ಅನುಭವವಾಗುತ್ತಿದೆಯೇ ಎಂದು ಕೇಳಿ. ಹೌದು ಎಂದಾದರೆ ಬ್ಯಾಂಡೇಜ್ ತೆಗೆದು ಮತ್ತೆ ಕಟ್ಟಿ. ಯಾವುದೇ ಗಂಭೀರವಾದ ಗಾಯವಾದ ಸಂದರ್ಭದಲ್ಲಿ ಬ್ಯಾಂಡೇಜ್ ಕೇವಲ ಪ್ರಥಮ ಚಿಕಿತ್ಸೆ ಮಾತ್ರ. ಪರೀಕ್ಷೆಗಾಗಿ ವೈದ್ಯರ ಬಳಿಗೆ ಕರೆದೊಯ್ಯುವುದು ಅವಶ್ಯಕ. ಪ್ರಥಮ ಚಿಕಿತ್ಸೆ ಕಲಿಯಿರಿ, ಎಚ್ಚರದಿಂದಿರಿ.